ವಿಜಯನಗರ ಜಿಲ್ಲೆ ಹೊಸಪೇಟೆ ಅಲೆಮಾರಿ ಕಾಲೋನಿಯಿಂದ ರಾಹುಲ್ ಗಾಂಧಿ ಅವರ ಗಮನ ಸೆಳೆಯಲು ಪತ್ರ ಚಳವಳಿಯನ್ನು ಕೈಗೊಂಡಿದ್ದಾರೆ. ಈ ಪತ್ರ ಚಳವಳಿ ಸುಮಾರು ರಾಜ್ಯದಿಂದ ಒಂದು ಐವತ್ತು ಸಾವಿರ ಪತ್ರಗಳನ್ನಾದರೂ ಕಳಿಸಬೇಕನ್ನೋ ಉದ್ದೇಶದಿಂದ ಪತ್ರ ಚಳವಳಿ ಶುರು ಮಾಡಿದ್ದಾರೆ. ಈ ಪತ್ರ ಚಳವಳಿ ಶುರು ಮಾಡಿ ಮಾನ್ಯ ಬುಡಗಜಂಗಮ ರಾಜ್ಯಾಧ್ಯಕ್ಷರಾದಂಥ ಶ್ರೀಮಾನ್ ಸಣ್ಣ ಮಾರಪ್ಪ ಸರ್ ಅವರು ಈ ಪತ್ರದ ವಿಷಯ ಕುರಿತು ಮಾತನಾಡಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಸ್ನೇಹಿತರೆ, ಇವತ್ತು ಕರ್ನಾಟಕದಲ್ಲಿ ಕಳೆದ ವರ್ಷ ಆಗಸ್ಟ್ ಒಂದನೇ ತಾರೀಕು ಏಳು ಬೆಂಚಿನ ಪೀಠ ನ್ಯಾಯಮೂರ್ತಿಗಳು ಚಂದ್ರಚೂಡ್ ಅವರು ಒಳ ಮೀಸಲಾತಿ ವಿಷಯದಲ್ಲಿ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಜನಸಂಖ್ಯೆದ ಮೇಲೆ ಮತ್ತು ಆರ್ಥಿಕ ಶೈಕ್ಷಣಿಕ ಹಿಂದುಳಿಕೆ ಗಮನಿಸಿ ಜನಸಂಖ್ಯೆದ ದತ್ತಾಂಶ ಮೇಲೆ ಮೀಸಲಾತಿ ಕೊಡ್ಬೋದಂತಂದೇಳಿ ಸುಪ್ರೀಂ ಕೋರ್ಟ್ ಆದೇಶ ಇತ್ತು. ಸುಪ್ರೀಂ ಕೋರ್ಟ್ ಆದೇಶದಂತೆ ಈ ರಾಜ್ಯ ಸರ್ಕಾರ ಕೂಡ ನಿವೃತ್ತಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರನ್ನ ನೇಮಕ ಮಾಡುತ್ತೆ. ನೇಮಕ ಮಾಡಿದ ನಂತರ ಅವರು ಸತತವಾಗಿ ಸುಮಾರು ಆರು ತಿಂಗಳ ಕಾಲ ಮನೆ ಮನೆ ಸಮೀಕ್ಷೆ ಮಾಡಿ ಆರ್ಥಿಕ ಮತ್ತು ಸಾಮಾಜಿಕ ಇವೆಲ್ಲವನ್ನು ಕೂಡ ವಿಚಾರ ಮಾಡಿ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಕೊಡಬೇಕು ಅಂತೇಳಿ ಪರವರ್ಗವನ್ನು ಎ ಗ್ರೂಪ್ನಲ್ಲಿ ಫಸ್ಟ್ನೇ ಪಾಯಿಂಟಲ್ಲಿ ಅಲೆಮಾರಿಗಳು ಕೊಡಬೇಕು, ನಂತರ ಎಡಗೈ ಬಲಗೈ ಮತ್ತು ಬೋವಿ ಲಂಬಾಣಿಗೆ ಕೊಡಬೇಕಂತೇಳಿ ಆದೇಶ ಇರುತ್ತೆ. ಇದ್ರೂ ಸಹಿತ ಈ ರಾಜ್ಯ ಸರ್ಕಾರ ಅವೆಲ್ಲವನ್ನು ಗಾಳಿಗೆ ತೂರಿ ಹಿಂದೆ ಏನು ಆದೇಶ ಇತ್ತು, ಎ ಜಿ ಸದಾಶಿವ ಆಯೋಗ ವರದಿರ್ಬೋದು ಮತ್ತು ಮಾಧುಸ್ವಾಮಿ ಕಮಿಟಿ ಇರ್ಬೋದು, ಇವೆಲ್ಲದರಲ್ಲಿ ಕೂಡ ನಮ್ಮದು ಅಲೆ ಅಲೆಮಾರಿಗಳೇ ಒಂದು ಪರ್ಸೆಂಟ್ ಕೊಡಬೇಕಾಗಿ ಎಲ್ಲ ಪತ್ರಗಳಲ್ಲಿ ಇರ್ಬೋದು, ಎಲ್ಲ ಆದೇಶಗಳು ಇತ್ತು. ಆದರೆ ಹತ್ತೊಂಬತ್ತನೇ ತಾರೀಕು ಈ ರಾಜ್ಯ ಸರ್ಕಾರ ನಮಗೆ ಮರಣ ಶಾಸನ ಬರೀತು. ನಮ್ಮದು ಒಂದು ಪರ್ಸೆಂಟನ್ನು ಬೋವಿ ಲಂಬಾಣಿ ಕೊರ್ಚ ಕುರುಮರ ಜೊತೆಗೆ ಮರ್ಜ್ ಮಾಡಿ ನಮಗೆ ಅನ್ಯಾಯ ಮಾಡಿತ್ತು. ಹಾಗಾಗಿ ಸತತವಾಗಿ ಆವತ್ತಿನಿಂದ ಇವತ್ತಿವರೆಗೂ ಕೂಡ ನಾವು ಫ್ರೀಡಮ್ ಪಾರ್ಕ್ನಲ್ಲಿ ಸತತವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ನಂತರ ಈ ರಾಜ್ಯ ಸರ್ಕಾರಕ್ಕೆ ಏನು ನಾವು ಹೋರಾಟ ಮಾಡಿಸುತ್ತಾ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಏನು ಪರಿಗಣನೆ ತಗೊಂಡಿಲ್ಲ. ಹಾಗಾಗಿ ನಾವು ಸನ್ಮಾನ್ಯ ರಾಹುಲ್ ಗಾಂಧಿ ಕಾಶ್ಮೀರದಿಂದ ಕನ್ಯಾಕುಮಾರಿ ಮಠ, ಕನ್ಯಾಕುಮಾರಿಯಿಂದ ಮತ್ತು ಕಾಶ್ಮೀರ ಮಠ ಭಾರತ್ ಜೋಡೋ ಯಾತ್ರೆದಲ್ಲಿ ಇಂಥ ಆದಿವಾಸಿಗಳು, ಬುಡಕಟ್ಟುಗಳು, ಅಲೆಮಾರಿಗಳು ಎಲ್ಲರಿಗೆ ನಾನು ನ್ಯಾಯ ಕೊಡ್ತೀನಿ ಅಂತೇಳಿ ಒಂದು ಪಾದಯಾತ್ರೆ ಮೂಲಕ ಭಾರತ್ ಜೋಡೋ ಯಾತ್ರೆ ಮಾಡಿದರು. ಆ ಒಂದು ಉದ್ದೇಶ ಇಟ್ಕೊಂಡು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೂ ಮತ್ತು ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೂ ಕೂಡ ಒಂದು ಪತ್ರ ಚಳವಳಿ ಮೂಲಕ ಇವತ್ತು ಕಳಿಸ್ತಾ ಇದ್ದೀವಿ. ಈ ಪತ್ರ ಚಳವಳಿ ಪೋಸ್ಟ್ ಆಫೀಸ್ ಮುಖಾಂತರ ಸುಮಾರು ಐವತ್ತು ಸಾವಿರ ಈ ಕರಪತ್ರಗಳನ್ನು ನಾವು ಕಳಿಸ್ತಾ ಇದ್ದೀವಿ. ಅಲ್ಲಿಂದ ಈ ರಾಜ್ಯ ಸರ್ಕಾರಕ್ಕೆ ರಾಹುಲ್ ಗಾಂಧಿ ಮನವರಿಕೆ ಮಾಡಿದ ನಂತರ ಈ ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಿ ನಮ್ಮ ನ್ಯಾಯಾತೀತ ಬೇಡಿಕೆ ಈಡೇರಿಸಬೇಕಂತೇಳಿ ನಾವು ಡೆಲ್ಲಿ ಚಲೋ ಕೂಡ ಹಾಕ್ಕೊಂಡಿದ್ದೀವಿ. ಆಗಸ್ಟ್ ಎರಡನೇ ತಾರೀಕಿನ ಎರಡನೇ ತಾರೀಕು ಜಂತರ ಮಂತರ ಇದರಲ್ಲಿ ಅವತ್ತು ಮಹಾತ್ಮ ಗಾಂಧಿದು ಜಯಂತಿ ದಿವಸ ರಾಹುಲ್ ಗಾಂಧಿ ಗಮನಕ್ಕೆ ಕೂಡ ತರ್ತಾ ಇದ್ದೀವಿ. ಹಾಗೆ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಕೂಡ ಗಮನಕ್ಕೆ ತರ್ತಾ ಇದ್ದೀವಿ. ಒಂದು ವೇಳೆ ಮಾಡಿಲ್ಲ ಅಂದರೆ ಸುತ ನಿರಂತರವಾಗಿ ಮತ್ತು ನಾವು ಫ್ರೀಡಂ ಪಾರ್ಕು ಮತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಪತ್ರ ಚಳವಳಿ ಮೂಲಕ ಮಾನ್ಯ ರಾಹುಲ್ ಗಾಂಧಿ ಗಮನಕ್ಕೆ ತರ ತರ ಬಯಸ್ತಾ ಇದ್ದೀವಿ ಸರ್. ಹಾಗಾಗಿ ರಾಜ್ಯದಲ್ಲಿ ಈಗಿನ ಸರ್ಕಾರ ನಮ್ಮ ಸಮುದಾಯದವರೆಲ್ಲರೂ ಸೇರಿ ಮಾನ್ಯ ಶಿವರಾಜ್ ತಂಗಡಗಿ ಹತ್ರ ಹೋಗಿದ್ರು. ಹೋದ್ರೆ ಸಹ ನಮ್ಮನ್ನು ಇಲ್ಲ ರೀ, ನಮ್ಮ ಜೊತೆಯಲ್ಲೇ ನೀವು ಇರ್ಬೇಕಂತ ಹೇಳಿದ್ರಂತೆ. ಮಾನ್ಯ ಶಿವರಾಜ್ ತಂಗಡಿಗೆ ಅವರೇ, ತಾವು ನಮ್ಮ ಸಮುದಾಯದ ಮುಖಂಡರ ಜೊತೆ ನೀವೇನು ಮಾತಾಡಿಲ್ಲ, ಯಾವುದೇ ನಮ್ಮ ಸಮುದಾಯದ ಮುಖಂಡರಿಗೆ ಮಾತಾಡಿಲ್ಲ, ನಮ್ಮ ಸಮುದಾಯ ಗಮನಕ್ಕೆ ತಂದಿಲ್ಲ, ನೀವು ಏಕಾಏಕಿ ನಮ್ಮನ್ನು ಮರ್ಜ್ ಮಾಡ್ತೀರಿ. ಹಾಗಾಗಿ ನಿಮಗೆ ಏನು ನೈತಿಕತೆ ಇದೆ? ನಮ್ಮ ಏನು ನಾಗಮೋಹನ್ ದಾಸರು ಒಂದು ಪರ್ಸೆಂಟ್ ಕೊಟ್ಟಿದ್ರು, ಆ ಒಂದು ಪರ್ಸೆಂಟ್ ಮಾತ್ರ ನಮಗೆ ವಾಪಸ್ ಬಿಡಬೇಕಂತಂದೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಮಾನ್ಯ ರಾಹುಲ್ ಗಾಂಧಿ ಹತ್ರ ಕೂಡ ಈ ನಿಯೋಗ ಒಯ್ದು ಕೂಡ ಆಗ್ರಹ ಮಾಡ್ತೀವಿ ಸರ್. ನಮಸ್ಕಾರ, ನನ್ನ ಹೆಸರು ಸಣ್ಣ ಮಾರಪ್ಪ.
ಎಲ್ಲ ನನ್ನ ಅಲೆಮಾರಿಯ ಆತ್ಮೀಯ ಬಂಧುಗಳೇ, ಬೇಡ ಬುಡಗ ಜಂಗಮ, ಎಲ್ಲ ಗುರು ಹಿರಿಯರೇ, ಯುವಕರೇ ಮತ್ತು ಮಹಿಳೆಯರೇ, ಎಲ್ಲ ನನ್ನ ಅಲೆಮಾರಿಗಳಲ್ಲಿ ವಿನಂತಿಸಿ ನಾನೊಂದು ಈ ದಿನ ಈ ಸಂದರ್ಭದಲ್ಲಿ ನಮಗೆ ಸ್ವತಂತ್ರ ಬಂದು
ಎಲ್ಲ ಅಲೆಮಾರಿ.
ಮಾತು ಹಿಂದಕ್ಕೆ.
ಇಲ್ಲಿಗೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷಗಳಾದರೂ ಕೂಡ ತಾಂತ್ರಿಕ ಯುಗದಲ್ಲಿ ಅತಾಂತ್ರಿಕ ಬದುಕು, ಆದ್ರೆ ನಮ್ಮದೇ ಆದ ಒಂದು ಕಲೆ ಸಂಸ್ಕೃತಿ ನಾಡಿನ ಒಂದು ಸೌಹಾರ್ದತೆ ಉಳಿಸಿ ಬೆಳೆಸ್ಕೊಂಡು ಬಂದಂಥ ಸಮುದಾಯ ಮತ್ತು ಇದೇ ಅಲೆಮಾರಿಗಳು ಅಲಿದು ಅಲಿದು ಬದುಕುವಂಥ ಟೆಂಟು, ಗುಡಾರ, ಗುಡಿಸಲುಗಳು, ಊರು ಹೊರಗಡೆ ವಲಯದಲ್ಲಿ ನಾವೊಂದು ಗುಡಿ ಗುಂಡಾರ ಮಂಟಪದಲ್ಲೇ ವಾಸ ಮಾಡಿ ಜೀವನ ಮಾಡುವಂಥ ಸಮುದಾಯಗಳು ಇವತ್ತಿನ ದಿವಸದಲ್ಲಿ ನಮ್ಮನ್ನು ಆಳುವ ಆಳುವಂಥ ಸರ್ಕಾರ ಇವತ್ತು ನಮ್ಮನ್ನು ಕಡೆಗೆ ತುಳಿತಕ್ಕೆ ಒಳಗಾಗಿದ್ದೀವಿ.
ಹ್ಞೂ ಹ್ಞೂ ಏ ಮಾತಾಡ್ತ ನೋಡಿ ಹೇಳತ್ತಿ, ಮಾತಾಡ್ತ ನೋಡಿ ಇಟ್ರ ಒಂದು.
ಯಾಕಂದರೆ ನಮಗೆ ಇವತ್ತಿಗೆ ಸ್ವತಂತ್ರ ಬಂದು ಬರದಂಥ ಸ್ಥಿತಿಯಲ್ಲಿದ್ದೀವಿ. ನಮಗೆ ಸರ್ಕಾರ ಇವತ್ತಿನ ದಿವಸದಲ್ಲೇ ಭಾಳ ನೋವಿನ ಸಂಗತಿ. ಯಾಕಂದ್ರೆ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕಾನೂನು ರೀತಿಯಲ್ಲಿ ಮತ್ತು ನಾಗಮೋಹನ್ ದೋಸ್ ದಾಸ ಅವರ ಆಯೋಗದ ವರದಿ ಪ್ರಕಾರ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ರೆ ನಮ್ಮ ಮಕ್ಕಳು ಮತ್ತು ನಮ್ಮ ಪೀಳಿಗೆಯ ಭವಿಷ್ಯತ್ವಕ್ಕೆ ಒಂದು ನ್ಯಾಯಯುತವಾಗಿ ಸಣ್ಣ ಪುಟ್ಟ ಒಂದು ಎಜುಕೇಷನ್ ಆಗ್ತಿತ್ತು. ಅಂಥದ್ದು ಇವತ್ತು ನಮಗೆ ಅನ್ಯಾಯ ಆಗಿದೆ. ಯಾವುದೇ ಸರ್ಕಾರ ಆಗಿರ್ಬೋದು, ಇವತ್ತಿನ ದಿವಸ ನಮಗೆ ಈ ದಿನ ಈ ಸಂದರ್ಭದಲ್ಲಿ ನಾವು ರಾಹುಲ್ ಗಾಂಧಿ ಅವರಿಗೆ ನಾವು ಪತ್ರ ಚಳವಳಿ ಮುಖಾಂತರ ನಾವು ಈ ದಿನ ನಾವು ಎಲ್ಲ ನಮ್ಮ ಸಮುದಾಯಗಳ ಮುಖಾಂತರ ನಾವು ಒಂದು ಟಪಾಲ್ ಮುಖಾಂತರ ಎಲ್ಲವನ್ನು ಹಂಚಿಗೆ ಮುಖಾಂತರ ನಾವು ಈ ಅಂಚೆ ಇಲಾಖೆಯಿಂದ ನಾವು ಎಲ್ಲ ಕಳಿಸ್ತಾ ಇದ್ದೇವೆ. ಮತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅತಿ ಹಿಂದುಳಿದಂಥ ಕಟ್ಟ ಕಡೆಯ ತುಳಿತಕ್ಕೊಳಗಾದ ಸುಮಾರು ಐವತ್ತೊಂಬತ್ತು ಸಣ್ಣ ಸಣ್ಣ ಅಲೆಮಾರಿ ಸಮುದಾಯಗಳಿಗೆ ಇವತ್ತು ನ್ಯಾಯ ಸಿಗಬೇಕು. ಇದು ಸತತವಾಗಿ ನಾವು ಹಲಿದು ಭಿಕ್ಷೆ ಬೇಡ್ಕೊಂಡು ತಿಂದರೂ ಚಿಂತಿಲ್ಲ, ನಮ್ಮ ನ್ಯಾಯ ಸಿಗೋ ಮಟ್ಟನ ನಾವು ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಅಲೆಮಾರಿ.
ನಾವು ಇವತ್ತು ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ನಾವು ಒಳ ಮೀಸಲಾತಿ ವಿಷಯದಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಮತ್ತು ಎ ಐ ಸಿ ಸಿ ಅಧ್ಯಕ್ಷರ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಪೋಸ್ಟ್ ಮುಖಾಂತರ ನಾವು ಇವತ್ತು ಪೋಸ್ಟ್ ಆಫೀಸಿಗೆ ಬಂದು ಪೋಸ್ಟ್ ಮುಖಾಂತರ ಕಳಿಸ್ತಾ ಇದ್ದೀವಿ. ತಕ್ಷಣವೇ ಮಾನ್ಯ ರಾಹುಲ್ ಗಾಂಧಿ ಅವರು ಇದನ್ನು ನೋಡಬೇಕು. ಅಲ್ಲಿಂದ ನಮ್ಮ ಅಲೆಮಾರಿಗಳಿಗೆ ಆಗಿರುವ ಅನ್ಯಾಯದ ಬಗ್ಗೆ ತಕ್ಷಣವೇ ಈ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಸಂದೇಶವನ್ನು ಕೊಟ್ಟು ಅಲೆಮಾರಿಗಳಿಗೆ ನ್ಯಾಯಯುತ ಬೇಡಿಕೆ ಈಡೇರಿಸಬೇಕಂತೇಳಿ ನಾವು ಇವತ್ತು ಪೋಸ್ಟ್ ಮುಖಾಂತರ ರಾಹುಲ್ ಗಾಂಧಿ ಅವರಿಗೆ ಕಳಿಸ್ತಾ ಇದ್ದೀವಿ.
ಹೀಗೆ ಪೋಸ್ಟ್ ಬಾಕ್ಸ್ಗೆ ಪತ್ರಗಳು ಹಾಕುವ ಮೂಲಕ ರಾಜ್ಯದಲ್ಲಿ ಪತ್ರ ಚಳವಳಿ ಕ್ರಾಂತಿಯನ್ನು ಮೂಡಿಸಿದ್ದಾರೆ. ಅದೇ ರೀತಿಯಾಗಿ ಸಮಸ್ತ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳು ಹಾಗೂ ಇನ್ನು ಇನ್ನು ಇತರೆ ಹತ್ತು ಸಮುದಾಯಗಳು ಸೇರಿಕೊಂಡು ರಾಜ್ಯದಾದ್ಯಂತ ಬೃಹತ್ ಪತ್ರ ಚಳವಳಿ ನಡೆಸಬೇಕಂತೇಳಿ ನಮ್ಮ ಚಾನೆಲ್ ವತಿಯಿಂದ ಕೂಡ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು, ನಮಸ್ಕಾರ.